ನಮಸ್ತೆ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ವಿಡಿಯೋ ಮಾಡುತ್ತಿರುವ ಉದ್ದೇಶ ಏನು ಅನ್ನೋದನ್ನ ಸ್ವಲ್ಪ ತಿಳಿಯೋಣ. ಯಾಕೆ ಎರಡು ಕ್ಷೇತ್ರಗಳಲ್ಲಿ ಗೋಮಾತೆ ತೋರಿಸಿದೆ, ಆದರೂ ಕೂಡ ಗೆಲ್ಲಿಲ್ಲ ಅನ್ನೋದು ಸುಮಾರು ಜನರು ಕೂಡ ಕಾಮೆಂಟ್ ಮಾಡಿ ಕರೆ ಮಾಡಿದ್ದಾರೆ. ಬನ್ನಿ ವೀಕ್ಷಕರೇ, ಚನ್ನಪಟ್ಟಣದಲ್ಲಿ ಗೋಮಾತೆ ತೋರಿಸಿದೆ, ಆದರೆ ಯಾಕೆ ಗೆಲ್ಲಿಲ್ಲ? ಸಂಡೂರಿನಲ್ಲಿ ಗೋಮಾತೆ ತೋರಿಸಿದೆ, ಯಾಕೆ ಗೆಲ್ಲಿಲ್ಲ? ಇದಕ್ಕೆ ಮೊದಲು ಎಲ್ಲ ಕೂಡ ಗೆದ್ದಿದೆ. ಮಹಾರಾಷ್ಟ್ರದಲ್ಲಿ ಕೂಡ ನೀವು ತೋರಿಸಿದ್ರೆ ಗೆದ್ದಿದೆ. ಬನ್ನಿ, ಎರಡು ಕ್ಷೇತ್ರಗಳಲ್ಲಿ ಯಾಕೆ ಗೆಲ್ಲಿಲ್ಲ ಅನ್ನೋದಕ್ಕೆ ಉತ್ತರ ಇಲ್ಲಿದೆ. ಕಡೆ ತನಕ ಈ ವಿಡಿಯೋ ನೋಡಿ. ವೀಕ್ಷಕರೇ, ಕರ್ನಾಟಕದಲ್ಲಿ ಎರಡು ಕ್ಷೇತ್ರಗಳಲ್ಲಿ ಗೆಲ್ಲಿಲ್ಲ. ಇದು ಕರ್ನಾಟಕದಲ್ಲಿ ಸುಮಾರು ಚಾನಲ್ ಕೂಡ ಸರ್ವೆ ಆಯಿತು. ಎಲ್ಲರೂ ಕೂಡ ಹೇಳಿದ್ರು ಈ ಎರಡು ಕ್ಷೇತ್ರಗಳಲ್ಲಿ ಗೆಲ್ಬೋದು ಅಂತೇಳಿ. ಆದರೆ ಸರ್ವೆಗಳೆಲ್ಲ ಉಲ್ಟಾ ಹೊಡೆಯಿತು. ಆದರೆ ಬಸವ ತೋರಿಸಿದ್ದು ಸುಮಾರು ಎಲ್ಲ ಸಕ್ಸಸ್ ಆಗಿದೆ, ಈ ಎರಡು ಯಾಕೆ ಸಕ್ಸಸ್ ಆಗಿಲ್ಲ? ಆದರೆ ಇದ್ರ ಹಿಂದೆ ನಾನಾ ರೀತಿಯ ಟಿಪ್ಸ್ ಇದೆ. ಮೂರು ಕ್ಷೇತ್ರಗಳಲ್ಲಿ ನಾಯಕರ ಕೈವಾಡ ಇದೆ, ಒಳಕುತಂತ್ರ ನಡೆದಿದೆ, ಬದಲಾವಣೆ ಆಗಿದೆ. ಅವ್ರು ಗೆದ್ರೆ ನನಗೇನು, ನಾನು ಗೆದ್ರೆ ಅವ್ರಿಗೇನು ಅನ್ನೋ ರೂಪದಲ್ಲಿ ಇಲ್ಲಿ ರಾಜಕೀಯ ಬೇಳೆ ಬೇಯಿಸಿದ್ದಾರೆ. ನೋಡಿ, ಬಸವ ಇದಕ್ಕೆ ಮೊದಲು ಕೋಲಾರದಲ್ಲಿ ಎಂ ಮಲ್ಲೇಶ್ ಬಾಬುನ ತೋರಿಸಿದೆ, ಕೇಂದ್ರದಲ್ಲಿ ಮೋದಿಯನ್ನು ತೋರಿಸಿದೆ, ಆಂಧ್ರದಲ್ಲಿ ಸಿ ಎಂ ಚಂದ್ರಬಾಬು ನಾಯ್ಡು ತೋರಿಸಿದೆ, ಅದಾದ ನಂತರ ಪೀಠಾಪುರಂದಲ್ಲಿ ಪವನ್ ಕಲ್ಯಾಣ್ ಕೂಡ ತೋರಿಸಿದೆ, ಅದಾದ ನಂತರ ಮಂಡ್ಯದಲ್ಲಿ ಕುಮಾರಸ್ವಾಮಿ ಫೋಟೋ ಹತ್ರ ಹೋಗಿ ನಿಂತ್ಕೊಂಡಿದೆ. ಬಸವ ಒಂದೇ ಹೇಳೋದು, ಸ್ವಾಮಿ ನೀವು ಎಲ್ಲಿ ನಿಂತ್ಕೊಂತೀರಾ ಅಂದ್ರೆ ಅಲ್ಲಿ ಅದಕ್ಕೆ ಯಾರು ಇಷ್ಟ ಆದರೆ ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಬಸವ ನೋಡಿ ಆಂಧ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಜನ ಬದಲಾಗಿದ್ದಾರೆ, ಕರ್ನಾಟಕದಲ್ಲಿ ಸರಿಯಾದಂಥ ನಾಯಕರೇ ಬದಲಾಗಿಲ್ಲ, ವಿರೋಧ ಪಕ್ಷದ ನಾಯಕರೇ ಬದಲಾಗಿಲ್ಲ, ಇನ್ನು ಮತದಾರರೆಲ್ಲ ಬದಲಾಗ್ತಾರೆ. ನಡೆದಿದೆ ಅಲ್ಲಿ ಏನೋ ಕುತಂತ್ರ. ವೀಕ್ಷಕರೇ, ನಾವು ಈಶ್ವರನ ದೇವಾಲಯ ಮುಂದೆ ಚುನಾವಣೆದೆಲ್ಲ ಇದಕ್ಕೆ ಮೊದಲು ಕೂಡ ಈ ಗೋಮಾತೆಗೆ ನಮಸ್ಕಾರ ಮಾಡತಕ್ಕಂಥವ್ರು, ಸುಮಾರು ಜನರಿಗೆ ಮಕ್ಕಳಾಗದೇ ಇರ್ತಕ್ಕಂಥವ್ರು, ಮದುವೆ ಆಗದೆ ಇರ್ತಕ್ಕಂಥವ್ರು ಕೂಡ ಈ ದೇವಸ್ಥಾನ ಹತ್ರ ಬಂದು ಗೋವಿಗೆ ನಮಸ್ಕಾರ ಆಗಿ ಸುಮಾರು ಜನರಿಗೆ ಸಕ್ಸಸ್ ಆಗಿದೆ. ಅದಾದ ನಂತರ ನಾನು ರಾಜಕೀಯಕ್ಕೆ ಬಂದೆ. ಇದಕ್ಕೆ ಮೊದಲೆಲ್ಲ ನಾವು ಸುಮಾರು ಕೆಲವೆಲ್ಲ ಮನೆಗಳಿಗೆ ಕರ್ಕೊಂಡೋಗಿ ಪೂಜೆ ಮಾಡಿದ್ದಾರೆ, ಕೆಲವರು ಸೈಟ್ ಆಗಿಲ್ಲ, ಕೆಲವರು ಜಮೀನಾಗಿಲ್ಲ, ಇದಕ್ಕೆಲ್ಲ ಕೂಡ ಬಂದು ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗಿದ್ದಾರೆ. ಸಕ್ಸಸ್ ಆಗಿದ್ರಿಂದ ನಾನು ಚುನಾವಣೆಗೆ ಬಂದೆ. ಬಂದ ಮೇಲೆ ಐದಾರು ಎಪಿಸೋಡಲ್ಲಿ ಸಕ್ಸಸ್ ಆಯಿತು. ಆದರೆ ಬಸವ ತೋರಿಸ್ತಾ ಇದೆ, ಯಾಕೆ ಗೆಲ್ಲಿಲ್ಲ? ಚನ್ನಪಟ್ಟಣದಲ್ಲಿ, ಸಂಡೂರಿನಲ್ಲಿ ಯಾಕೆ ಗೆಲ್ಲಿಲ್ಲ? ಆದರೆ ಶಿಂಗಾವಿಯಲ್ಲಿ ಯಾಕೆ ಗೆಲ್ಲಿಲ್ಲ? ಈ ಮೂರು ಕ್ಷೇತ್ರದಲ್ಲಿ ಕೂಡ ಒಳ ಒಪ್ಪಂದ ನಡೆದಿದೆ. ಏನ ಒಳ ಒಪ್ಪಂದ? ಬಸವನಿಗಿರೋ ಜ್ಞಾನ ಜನರಿಗೆ ಯಾಕಿಲ್ಲ? ಬಸವ ಹೋಗಿ ನನಗೆ ಇವ್ರಿಷ್ಟ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ನಿಂತ್ಕೊಂಡಿದೆ. ಪಕ್ಕದಲ್ಲಿ ಬಾಳೆನಿದ್ರು ಕೂಡ ನನಗೆ ಇವರೇ ಇಷ್ಟ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದೆ. ನೋಡಿ, ಕಾಣ್ತಾ ಇದೆ, ನನಗೆ ಬಿಜೆಪಿ ಇಷ್ಟ, ನನಗೆ ಎನ್ ಡಿ ಎ ಇಷ್ಟ, ನನಗೆ ನರೇಂದ್ರ ಮೋದಿ ಇಷ್ಟ, ಈ ದೇಶ ಧರ್ಮವನ್ನು ಕಾಪಾಡುವ ಪಕ್ಷ ಇಷ್ಟ ಅಂತೇಳಿ ಅಲ್ಲೇ ನಿಂತ್ಕೊಂಡಿದೆ. ಪಕ್ಕಕ್ಕೋಗಿಲ್ಲ. ಪಕ್ಕದಲ್ಲಿ ಬಾಳೆನಿದ್ರು ಕೂಡ ಆಸೆ ಪಡಲಿಲ್ಲ. ಗೋಮಾತೆ ಆಸೆ ಹಣಕ್ಕೆ, ಬಾಳೆಹಣ್ಣಿಗೆ, ಯಾರೋ ಕೊಡೋಂಥ ಎಂಜಲ್ ಕಾಸಿಗೆ ಗೋಮಾತೆ ಆಸೆ ಪಡಲಿಲ್ಲ. ನನಗೆ ಇವ್ರು ಬೇಕು ಅಂತೇಳಿ ಯೋಚನೆ ಮಾಡಿ ನೋಡಿ, ನೋಡ್ಬೋದು ನೀವು. ನೋಡಿ, ಅದಕ್ಕೆ ಯಾರು ಇಷ್ಟ ಆಗಿದ್ರೆ ಅಲ್ಲಿ ಹೋಗಿ ನಿಂತ್ಕೊಳ್ತದೆ. ಗೋ ಹೋಗಿ ನಿಂತ್ಕೊಂಡಿದ್ದೆ, ಸ್ವಾಮಿ ನನಗೆ ಇವ್ರು ಇಷ್ಟ, ನೀವು ನನ್ನ ನೋಡಿ ಬದಲಾಗಿ ಅಂತೇಳಿ ಗೋಮಾತೆ ಹೋಗಿ ನಿಂತ್ಕೊಂಡಿದ್ದೆ. ಆದ್ರೆ ಜನರು ಬದಲಾಗ್ಲಿಲ್ಲ. ಗೋವಿನ ನೋಡಿ ಬದಲಾಗ್ಲಿಲ್ಲ. ಗೋವಿಗಿರೋ ಜ್ಞಾನ ಜನರಿಗೆ ಬ ಜನರಿಗಿಲ್ಲ. ಮೂರು ಕ್ಷೇತ್ರಗಳಲ್ಲಿ ಯಾಕೆ ಸೋಲ್ತು ಅಂದ್ರೆ, ಗೆಲ್ಲುವಂಥ ಕ್ಷೇತ್ರಗಳಲ್ಲಿ ಯಾಕೆ ಸೋಲಿದ್ದಾರೆ ಅಂದ್ರೆ, ಪಕ್ಷಗಳಲ್ಲಿ ಒಳ ಒಪ್ಪಂದ ನಡೆದಿದೆ, ಕುಟುಂಬ ರಾಜಕೀಯಗಳು ನಡೆದಿದೆ. ಅವನ್ಯಾರೋ ಗೆದ್ರೆ ನನಗೆ ಯಾಕೆ, ಅವನ್ ಗೆದ್ರೆ ನನ್ನ ರಾಜಕೀಯ ಸೀಟ್ ಹೋಗುತ್ತೇನೋ, ಅವ್ರ ಮಕ್ಕಳು ಬರಬಾರ್ದು, ಇವ್ರ ಮಕ್ಕಳು ಬರಬಾರ್ದು, ಇವೆಲ್ಲ ಜನರು ಒಳ ಒಪ್ಪಂದ ನೋಡಿ ಬದಲಾವಣೆ ಆಗಿ ಅವರವರು ಕುಟುಂಬದ ರಾಜಕೀಯಕ್ಕೋಸ್ಕರ, ಅವರವ್ರ ಬೇಳೆ ಬೇಯಿಸ್ಕೋಕ್ಕೋಸ್ಕರ ಯಾರ್ಯಾರನ್ನೋ ಗೆಲ್ಲಿಸಿದ್ದಾರೆ. ಗೋವಿಗಿರೋ ಜ್ಞಾನ ಜನರಿಗೆ ಯಾಕಿಲ್ಲ? ಗೋವಿಗೆ ಇಷ್ಟ ಆಗಿರ್ತಕ್ಕಂಥ ಪಕ್ಷ ವ್ಯಕ್ತಿ ಹತ್ರ ಹೋಗಿ ನಿಂತ್ಕೊಂಡಿದೆ. ಆದರೆ ನಮ್ಮ ಜನರು ಯಾಕೆ ಬದಲಾಗ್ಲಿಲ್ಲ? ಹಣಕ್ಕೆ, ಆಸಕ್ಕೆ, ಅವ್ರು ಕೊಡೋ ಐನೂರು ರೂಪಾಯಿಗೆ, ಅವ್ರು ಕೊಡೋ ಎರಡು ಸಾವಿರ ರೂಪಾಯಿಗೆ, ಇವೆಲ್ಲ ಕೂಡ ಯೋಚನೆ ಮಾಡಿ ಹಣಕ್ಕೆ ಆಸೆ ಪಟ್ಟಿದ್ದಾರೆ ಜನ. ಗೆಲ್ಲುವಂಥ ಕ್ಷೇತ್ರಗಳಲ್ಲಿ ಯಾಕೆ ಗೆಲ್ಲಿಲ್ಲ? ಇದೇ ರಾಜಕೀಯ ಟಿಪ್ಸ್ ಅನ್ನೋದು. ಗೋವಿಗಿರೋ ಜ್ಞಾನ ಜನರಿಗೆ ಯಾಕಿಲ್ಲ ಅಂದ್ರೆ ಅವ್ರು ಕೊಡೋಂಥ ಆಮಿಷಗಳಿಗೆ ಒಡ್ಡಿದ್ದಾರೆ. ದೇಶ ಎಲ್ಲಾದರೂ ಹೋಗ್ಲಿ, ಧರ್ಮ ಎಲ್ಲಾದರೂ ಹೋಗ್ಲಿ, ನಮ್ಮ ಜಮೀನು ಎಲ್ಲಾದರೂ ಹೋಗ್ಲಿ, ನಮ್ಮ ಮಕ್ಕಳೆಲ್ಲಾದರೂ ಹೋಗ್ಲಿ, ನಮ್ಮ ಮನೆ ಎಲ್ಲಾದರೂ ಹೋಗ್ಲಿ, ಅವ್ರು ಏನು ಕೊಡ್ತಾರೆ ಅದನ್ನ ತಗೊಳ್ಳೋಣ. ಇದು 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 ನಡೀತಾ ಇರೋದು ರಾಜಕೀಯದಲ್ಲಿ. ಅದೆಲ್ಲಾದರೂ ಹೋಗ್ಲಿ, ಸಣ್ಣದಾಗಿ ಯೋಚನೆ ಮಾಡಿ. ಗೋವು ಇದಕ್ಕೆ ಮೊದಲು ಎಲ್ಲೆಲ್ಲಿ ನಿಂತ್ಕೊಂಡಿದ್ಯೋ ಎಲ್ಲ ಕ್ಷೇತ್ರದಲ್ಲಿ ಗೆದ್ದಿದೆ. ಗೋವು ಎಲ್ಲರನ್ನೂ ಗೆಲ್ಸಿದೆ ಅಂತಲ್ಲ, ನನಗೆ ಇವ್ರಿಷ್ಟ ಅಂತೇಳಿ ಅದು ತೋರಿಸಿದೆ, ನಾವು ಅದನ್ನು ತೋರಿಸಿದ್ವಿ. ಈ ಗೋವೆ ಹೋಗಿ ಇಲ್ಲಿ ನಿಂತ್ಕೊಂಡಿದೆಯಲ್ಲ, ನಾವು ಯಾಕೆ ಬದಲಾಗಬಾರ್ದು ಅಂತೇಳಿ ಆಂಧ್ರದಲ್ಲಿ ಬದಲಾಗಿದ್ದಾರೆ, ಮಹಾರಾಷ್ಟ್ರದಲ್ಲಿ ಬದಲಾಗಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಮೂರು ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ನಾಯಕರುಗಳು, ಆ ಪಕ್ಷದ ನಾಯಕರುಗಳು ಬದಲಾಗಿಲ್ಲ. ಸ್ವಾರ್ಥಕ್ಕೋಸ್ಕರ ಸರಿಯಾದಂಥ ಕ್ಯಾಂಪೇನ್ ಮಾಡಲಿಲ್ಲ. ಗೋವಿಗಿರೋ ಜ್ಞಾನ ಜನರಿಗಿಲ್ಲ. ಸೊ ಆ ಕಾರಣಕ್ಕಾಗಿ ಅವರು ಮಾಡಿರುವ ಕುತಂತ್ರ ಕೆಲಸಕ್ಕಾಗಿ ಮೂರು ಕ್ಷೇತ್ರದಲ್ಲಿ ಸೋಲಿರ್ಬೋದು. ಸೋಲೋದಕ್ಕೆ ಹಲವಾರು ಕಾರಣಗಳಿದೆ. ಇವತ್ತು ವಿರೋಧ ಪಕ್ಷದಲ್ಲಿ ಯಾರು ಸರಿಯಾದಂಥ ನಾಯಕರಿದ್ದಾರೆ, ಅವ್ರು ನೋಡಿದ್ರೆ ಇವ್ರಿಗಾಗಲ್ಲ, ಇವ್ರು ನೋಡಿದ್ರೆ ಅವ್ರಿಗಾಗಲ್ಲ. ಸರಿಯಾದಂಥ ವ್ಯಕ್ತಿ ಇವತ್ತು ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಪವನ್ ಕಲ್ಯಾಣ್ ತರ ಪಕ್ಷದ ನಿಷ್ಠೆಯಿಂದ ಪಕ್ಷ ನಮಗೆ ಅಧಿಕಾರ ಕೊಟ್ಟಿದೆ, ಅದಕ್ಕೇನಾದರೂ ದುಡಿಬೇಕು ಅನ್ನೋ ಒಂದು ಶ್ರದ್ಧೆ ಯಾವ ನಾಯಕನಿಗಿದೆ? ಇವತ್ತು ಆಂಧ್ರದಲ್ಲಿ ಪವನ್ ಕಲ್ಯಾಣ್ ನೋಡಿ ಇಡೀ ಭಾರತ ದೇಶದಲ್ಲಿ ಇವತ್ತು ಸುನಾಮಿ ಎಬ್ಬಿಸಿದ್ದಾರೆ. ಪಕ್ಷದಲ್ಲಿ ಗೌರವ ಕೊಟ್ಟ ಮೇಲೆ ಆ ರೀತಿ ಕೆಲಸ ಮಾಡಬೇಕು. ಇವತ್ತು ನಮ್ಗೆ ಗೊತ್ತಿರ್ತಕ್ಕಂಥವ್ರು ಮೂರು ಜನ ಇದ್ದಾರೆ. ಮೊದಲನೇದಾಗಿ ನರೇಂದ್ರ ಮೋದಿಜಿಯವರು, ಎರಡನೇದಾಗಿ ಯೋಗಿ ಆದಿತ್ಯನಾಥ್ ಅವರು, ಮೂರನೇದಾಗಿ ಪವನ್ ಕಲ್ಯಾಣ್ ರವರು. ಪಕ್ಷ ನಮಗೆ ಮರ್ಯಾದೆ ಕೊಟ್ಟಿದೆ, ಗೌರವ ಕೊಟ್ಟಿದೆ, ಅದನ್ನು ಕಾಪಾಡ್ಬೇಕು ಸ್ವಾಮಿ. ಅವನಿಗಿದ್ರೆ ನನಗೇನು, ನನ್ಗೆ ಸೀಟಲ್ಲಿ ಹೋಗುತ್ತೋ, ಆ ಕುಟುಂಬ ಈ ಕುಟುಂಬ, ಆ ಜಾತಿ ಈ ಜಾತಿ ಅಂದ್ಕೊಂಡು ಪಕ್ಷಕ್ಕೆ ಮೋಸ ಮಾಡೋರು ಸುಮಾರು ಜನರಿದ್ದಾರೆ. ಎತ್ತೆಚ್ಕೋಬೇಕು. ಮತದಾರರು ಸರಿಯಾಗಿದ್ದಾರೆ, ಆದರೆ ನಾಯಕತ್ವ ರಾಜ್ಯದಲ್ಲಿ ಸರಿಯಾಗಿಲ್ಲ ಅನ್ನೋದಕ್ಕೆ ಈ ಮೂರು ಕ್ಷೇತ್ರಗಳಲ್ಲಿ ಸೋಲೆ ಕಾರಣ.
ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿರುತ್ತೆ. ಇಷ್ಟೊತ್ತು ನಾನು ಮಾತಾಡಿರ್ತಕ್ಕಂಥ ವಿಷಯಗಳಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಆದರೆ ಗೋವು ಯಾವುದಕ್ಕೂ ಕೂಡ ಯಾರಿಗೂ ಕೂಡ ತೊಂದರೆ ಮಾಡಿಲ್ಲ ನೋಡಿ. ಅದೆಲ್ಲ ಯೋಚನೆ ಮಾಡಿ ಅದಕ್ಕೆ ಯಾರು ಇಷ್ಟ ಆದರೆ ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಇದೊಂದು ಪವಾಡ ಬಸವ ಪವಿತ್ರ ಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಸುಮಾರು ಜನರಿಗೆ ಇಲ್ಲಿ ಸಹಾಯ ಆಗಿದೆ. ನಾವು ಯಾರೂ ಕೂಡ ಗೋವಿನ ಎಳೆದಾಯಿರಿ ಅಥವಾ ಕರ್ಕೊಂಡು ಹೋಗೋದು ಅಥವಾ ಹೇಳಿ ಮಾಡಿಸಿದ್ದು ಯಾವುದೂ ಇಲ್ಲ. ಇದು ಸುಮಾರು ಜನರಿಗೆ ಕೂಡ ಸಹಾಯ ಮಾಡಿದೆ. ಅದು ಯೋಚನೆ ಮಾಡಿ ಹೋಗಿ ಅದಕ್ಕೆ ಯಾರು ಇಷ್ಟ ಆಗಿದ್ರೆ ಅಲ್ಲಿ ನಿಂತ್ಕೊಳ್ಳುತ್ತೆ. ನಾವೆಲ್ಲ ಅದನ್ನು ನೋಡಿ ಬದಲಾಗಬೇಕು. ಗೋವಿಗೆ ಅವ್ರ ಇಷ್ಟ ಆಯಿತು, ನಿಂತ್ಕೊಂಡಿದೆ. ನಮ್ಗೆ ಇಷ್ಟ ಆಗಿದ್ರೆ ನಾವು ಯಾಕೆ ಬದಲಾಗಬಾರ್ದು? ಸುಮಾರು ಜನರು ಸುಮಾರು ಕ್ಷೇತ್ರಗಳಲ್ಲಿ ಸುಮಾರು ರಾಜ್ಯಗಳಲ್ಲಿ ಬದಲಾಗಿದ್ದಾರೆ. ನಮ್ಮ ರಾಜ್ಯದಲ್ಲಿ ಯಾಕೆ ಬದಲಾಗಿಲ್ಲ ಅನ್ನೋದಕ್ಕೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಗೋಮಾತಾ, ಓಂ ನಮಃ ಶಿವಾಯ.